ಮೈಸೂರಿನ ಸಂಸದರೇ ಆಗಂತುಕ ಎಂದ ಸಚಿವ ಮಹದೇವಪ್ಪ. ಸಂಸತ್ ಭವನದ ಒಳಗೆ ಕಲ್ಲರ್ ಸ್ಪ್ರೇ ಸಂಬಂಧ ಪಾಸ್ ನೀಡಿದ್ದು ಮೈಸೂರು ಸಂಸದ ಪ್ರತಾಪ್ ಸಿಂಹ ಅನ್ನೋ ವಿಚಾರ ತಿಳಿಯುತ್ತಿದ್ದಂತೆ ಇತ್ತ ಕಾಂಗ್ರೆಸ್ ಪಾಳೆಯ ಪ್ರತಾಪ್ ಸಿಂಹರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ಮೈಸೂರಿನ ಪ್ರತಾಪ್ ಸಿಂಹ ಕಚೇರಿಗೆ ಮುತ್ತಿಗೆ ಹಾಕಿದ್ದ ಕಾಂಗ್ರೆಸ್ ಕಾರ್ಯಕರ್ತರು ಸಂಸದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾರನ್ನ ಕೊಲ್ಲಕ್ ಬಂದಿದ್ದಾರೆ ಅದನ್ನ ಇವತ್ತು ಬಹಿರಂಗ ಪಡಿಸಬೇಕು. ಅದೇ ಇವತ್ತು ಯಾರಾದ್ರೂ ಬೇರೆಯವ್ರು ಯಾರಾದ್ರೂ ಒಂದು ಹೆಸರು ಬಂದಿದ್ರೆ ಇಡೀ ದೇಶಕ್ಕೆ ಬೆಂಕಿ ಇಕ್ತಾ ಇದ್ರು ಬಿಜೆಪಿ ಅವರು. ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ? ಇದರಿಂದ ಇರೋ ಕಾರಣ ವ್ಯಕ್ತಿ ಯಾರು ಅಂದ್ರೆ ಪ್ರತಾಪ್ ಸಿಂಹ. ಎರಡು ಬಾರಿ ಸಂಸತ್ ಸದಸ್ಯನಾಗಿದ್ದಾನೆ. ಅವನೊಬ್ಬ ದೇಶ ದ್ರೋಹಿ. ಇಂಥ ದೇಶ ದ್ರೋಹಿನ ಕೂಡಲೇ ಬಂಧಿಸಬೇಕು ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ಮುನ್ನೂರು ಕೆಜಿ ಆರ್ಡಿಎಕ್ಸ್ ನೆನಪಿಸಿದ ಎಚ್ ಸಿ ಮಹದೇವಪ್ಪ. ಮೈಸೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಮಹದೇವಪ್ಪ, ಲೋಕಸಭಾ ಚುನಾವಣೆ ಅವಧಿ ಹತ್ತಿರ ಬಂತೆಂದರೆ ಸಾಕು, ಒಂದಿಲ್ಲೊಂದು ರೀತಿಯ ಭದ್ರತಾ ವೈಫಲ್ಯಗಳು ಉಂಟಾಗಿರುವುದನ್ನ ಇತಿಹಾಸ ನಮಗೆ ತಿಳಿಸಿಕೊಡುತ್ತದೆ. ಕಳೆದ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಭದ್ರತಾ ವೈಫಲ್ಯದ ಪರಿಣಾಮವಾಗಿ ಪುಲ್ವಾಮಾ ಗಡಿಯೊಳಗೆ ಆದ ಸ್ಫೋಟದಿಂದ ನಮ್ಮ ಸೈನಿಕರ ಅಮೂಲ್ಯ ಜೀವಗಳು ಹೋಗುವಂತಾಯಿತು.